ಬ್ಲೂ ಓಷನ್ನಲ್ಲಿ ಎ ಟು ಝೆಡ್ ಮಿಷನರಿ ಐಟಂಗಳು ಲಭ್ಯ. ಈಗ ಜಗತ್ತು ಮಿಷನರಿಗಳ ಯುಗವಾಗಿದೆ. ಹತ್ತು ಜನ ಮಾಡುವ ಕೆಲಸವನ್ನ ಒಂದು ಮಿಷನ್ ಮಾಡಿ ಮುಗಿಸುತ್ತೆ. ಅದೇ ರೀತಿ ಕೊಪ್ಪದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಗ್ರಾಹಕರಿಗೆ ಉತ್ತಮವಾದ ಸೇವೆ ನೀಡ್ತಾ ಇರುವುದು ಬ್ಲೂ ಓಷನ್ ಸಂಸ್ಥೆ. ಕೊಪ್ಪದ ಸುಭಾಷ್ ರೋಡ್ನಲ್ಲಿ ತನ್ನ ಮುಖ್ಯ ಕಚೇರಿಯನ್ನ ಹೊಂದಿರುವ ಬ್ಲೂ ಓಷನ್ನಲ್ಲಿ ಎಲ್ಲಾ ರೀತಿಯ ಮಿಷನರಿಗಳು ಲಭ್ಯವಿದೆ. ಅದರಲ್ಲೂ ಪ್ರಮುಖವಾಗಿ ಕೃಷಿ ಯಂತ್ರೋಪಕರಣಗಳಿಗೆ ಹೆಚ್ಚಿನ ಆದ್ಯತೆ ನೀಡಿದ್ದು, ಎಲ್ಲಾ ರೀತಿಯ ಎಲ್ಲಾ ಕೃಷಿ ಯಂತ್ರಗಳು ಉತ್ತಮ ಗುಣಮಟ್ಟದಲ್ಲಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. ಹಾಗೂ ಎಲೆಕ್ಟ್ರಿಕಲ್ ಐಟಂಗಳು, ಹಾರ್ಡ್ವೇರ್ ಐಟಂಗಳು, ಹ್ಯಾಂಡ್ ಟೂಲ್ಸ್ಗಳು ಹಾಗೆ ಎಲ್ಲ ಮಿಷನರಿಗಳ ಸ್ಪೇರ್ ಪಾರ್ಟ್ಸ್ಗಳು, ಕಾರ್ಪೆಂಟರ್ ಮಿಷನರಿಗಳು, ಪ್ಲಂಬರ್ ಮಿಷನರಿಗಳು, screw driver, hammer, cutting plier ಸೇರಿದಂತೆ ಎಲ್ಲ ರೀತಿಯ ಎ ಟು ಝೆಡ್ ಮಿಷನರಿಗಳು ಲಭ್ಯವಿದೆ. ಅಷ್ಟೇ ಅಲ್ಲದೆ ಎಲೆಕ್ಟ್ರಿಕಲ್ ವಸ್ತುಗಳು ಹಾಗೂ ಕೃಷಿ ಯಂತ್ರೋಪಕರಣಗಳಿಗೆ ಸರ್ವಿಸ್ ಅನ್ನ ಕೂಡ ಮಾಡಿಕೊಡಲಾಗುತ್ತೆ. ಇಲ್ಲಿ ಖರೀದಿಸುವ ಮಿಷನ್ಗಳಿಗೆ ಗ್ಯಾರಂಟಿ ನೀಡಲಾಗುತ್ತೆ, ಜೊತೆಗೆ ಸರ್ವಿಸ್ ಕೂಡ ಮಾಡಿಕೊಡಲಾಗುತ್ತೆ. ಕೊಪ್ಪದ ಎಸ್ಬಿಐ ಬ್ಯಾಂಕ್ ಮುಂಭಾಗದ ಸುಭಾಷ್ ರೋಡ್ನಲ್ಲಿ ಬ್ಲೂ ಓಷನ್ ಸಂಸ್ಥೆಯ ಕಚೇರಿ ಇದೆ. ಉತ್ತಮ ಗುಣಮಟ್ಟದ ಮಿಷನರಿ ಐಟಂಗಳನ್ನ ಹಾಗೂ ಸರ್ವಿಸ್ ಪಡೆಯಲು ಒಮ್ಮೆ ಭೇಟಿ ಕೊಡಿ ಬ್ಲೂ ಓಷನ್ ಸಂಸ್ಥೆಗೆ.